ಚಿತ್ರದುರ್ಗದ ಹಿರಿಯೂರಿನ ಬಳಿ ಬಸ್ ದುರಂತ ಪ್ರಕರಣ. ಚನ್ನರಾಯಪಟ್ಟಣದ ಇಬ್ಬರು ಯುವತಿಯರು ಸುಟ್ಟು ಕರಕಲು. ಮೃತ ನವ್ಯ ವಾಸವಿದ್ದ ಬಡಾವಣೆಯಲ್ಲಿ ಸ್ಮಶಾನ ಮೌನ ಆವರಿಸಿದೆ. ನವ್ಯಾಳನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ ಸ್ಥಳೀಯ ಮಹಿಳೆಯರು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಮೃತ ಯುವತಿ ನವ್ಯ. ಮುಂದಿನ ಏಪ್ರಿಲ್ ತಿಂಗಳಲ್ಲಿ ನವ್ಯ ಮದುವೆ ಕೂಡ ನಿಶ್ಚಯ ಆಗಿತ್ತು. ಕ್ರಿಸ್ಮಸ್ ರಜೆಗೆ ಗೆಳತಿಯರ ಜೊತೆ ಪ್ರವಾಸಕ್ಕೆ ಹೋಗ್ತಾ ಇದ್ದಂಥ ನವ್ಯ ಈ ರೀತಿಯಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಚಿತ್ರದುರ್ಗದ ಹಿರಿಯೂರಿನ ಬಳಿ ಬಸ್ನ ದುರಂತ ಪ್ರಕರಣ ಏನು ನಡೆದಿತ್ತು, ಚನ್ನರಾಯಪಟ್ಟಣದ ಇಬ್ಬರು ಯುವತಿಯರು ಸುಟ್ಟು ಕರಕಲಾಗಿ ಹೋಗಿದ್ರು. ಮೃತ ನವ್ಯ ವಾಸವಿದ್ದಂಥ ಬಡಾವಣೆಯಲ್ಲಿ ಇದೀಗ ಸ್ಮಶಾನ ಮೌನ ಆವರಿಸಿದೆ. ಅಂದರೆ ಹತ್ತಿರದಿಂದ ನೋಡಿರ್ತಾರೆ, ಓದೋ ವಯಸ್ಸಿನಿಂದ ಹಿಡಿದು ಮದುವೆ ನಿಶ್ಚಯ ಆಗೋವರೆಗೂ, ಇನ್ನೇನು ಮದುವೆ ಸಂಭ್ರಮ ಇತ್ತು, ಇನ್ನೇನು ಬರೋ ಏಪ್ರಿಲಲ್ಲಿ ಮದುವೆ ಇತ್ತು, ಎಲ್ಲ ಆ ಸಂಭ್ರಮ ಖುಷಿಲಿ ಇರ್ತಾರೆ. ಆಗ ಈ ಒಂದು ಸಾವಿನ ಸುದ್ದಿ ಕೇಳಿರೋದಿದೆಯಲ್ಲ, ಇದು ಅವರೆಲ್ಲರಿಗೂ ಕೂಡ ಬೇಸರ ತರಿಸಿದೆ.
ಆ ಮನೆ ಪಕ್ಕ ತಗೊಂಡಿದ್ದೀರಿ, ಮೂರು ತಗೊಂಡಿದ್ದಾರೆ.
ಹೌದು, ರಿಪೋರ್ಟ್. ಅವ್ರ ಮಾಮೂಲಿ ಟಿವಿ ಪೇಪರ್ನವರು.
ಸರ್, ನಾವು ಮೈಸೂರಲ್ಲಿ ಇದ್ವಿ. ಬೆಳಗಿನ ಜಾವ 7 ಗಂಟೆಗೆ ನಮಗೆ ಮೆಸೇಜ್ ಬಂದಿದ್ದು, ಈ ತರ ಮಾನಸ್ ಅವರು, ನಿಮ್ ಪಕ್ಕದ ಮನೆ ಮಾನಸ್ ಅವ್ರು ತೀರೋಗಿದ್ದಾರೆ ಅಂತಾನು ಕೂಡ ಕನ್ಫರ್ಮ್ ಆಗಿ ಹೇಳಲಿಲ್ಲ ಈ ತರ ಆಗಿದೆ ಅಂತ. ನಮಗೂ ತುಂಬಾ ಬೇಜಾರಾಯ್ತು. ನಾವು 11:30 12 o'clock ಅಷ್ಟೊತ್ತಿಗೆ ಬಂದಿದ್ವಿ ಸರ್. ಇಲ್ಲಿ ಬಂದು ರೀಚ್ ಆಗಿದ್ವಿ. ತುಂಬಾ ನಮ್ಗಂತೂ ತುಂಬಾನೇ ಬೇಜಾರಾಗ್ತಿದೆ. ಯಾಕೆಂದ್ರೆ ಮಾನಸ ತುಂಬಾ ಒಡನಾಟ, ಎಲ್ಲಾ ಜೊತೆನೂ ಇದ್ರು. ಮತ್ತೆ ಅವರು ಯಾವುದೇ ರೀತಿ ಅವ್ರಿಗೆ ಮಕ್ಳಾಗ್ಲಿ ದೊಡ್ಡವರಾಗ್ಲಿ ಭೇದ ಭಾವ ಇಲ್ಲ. ತಂದೆ ತಾಯಿ ತುಂಬಾ ಕಷ್ಟಪಟ್ಟಿದ್ದಾರೆ. ಮಾನಸ ಆಗ್ಲಿ ಮತ್ತೆ ನವ್ಯ ಆಗ್ಲಿ, ಅವ್ರ ತಂದೆ ತಾಯಿ ತುಂಬಾ ಕಷ್ಟಪಟ್ಟಿದ್ದಾರೆ. ನವ್ಯ ಅವ್ರ ತಂದೆನೂ ಕೂಡ ಹಳ್ಳಿ ಮೇಲೆ ಬೀದಿ ಮೇಲೆ ಎಲ್ಲ ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಡು ಜೀವನ ಮಾಡಿದವ್ರು ಸರ್. ಮಕ್ಳಿಗೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಆದ್ರೆ ದೇವ್ರು ಈ ತರ ಒಂದ್ ಮೋಸ ಮಾಡುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ ಸರ್. ತುಂಬಾನೇ ನಮ್ಗೆ ತಡ್ಕೊಳಕ್ ಶಕ್ತಿ ಇಲ್ಲ. ಇನ್ನು ಅವ್ರ ತಂದೆ ತಾಯಿ ಪೇರೆಂಟ್ಸ್ ತುಂಬಾ ಒಂದ್ ಪೊಸಿಷನ್ ಬರ್ಲಿ ಅಂತ ಅನ್ಕೊಂಡಿರ್ತಾರೆ ಮಕ್ಳು ಒಂದ್ ಪೊಸಿಷನ್. ಇವ್ರು ಗಂಡ್ಮಕ್ಳು, ಒಂದ್ ಹೆಣ್ಮಗು ಒಂದ್ ಗಂಡ್ಮಗು, ಅವರು ಕೂಡ ಒಂದ್ ಹೆಣ್ಮಗು ಒಂದ್ ಗಂಡ್ಮಗು ಸರ್. ಅವ್ರ ತಾಯಿ ನಮ್ಮ ಊರಿನ ಮಗಳು, ಯಾರು ನವಿ ಅವ್ರ ತಾಯಿ ನಮ್ಮ ಊರಿನ ಮಗಳು ಕೂಡ. ಅವ್ರು ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಮನೆ ಮಾಡ್ಕೊಂಡು ತುಂಬಾ ಕಷ್ಟಪಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ಹೇಳ್ತಿದ್ರು, ಮದ್ವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ, ಇನ್ನೂ ಗೊಂದಲದಲ್ಲಿ ಇದಾರೆ, ಮದ್ವೆ ಆಗುತ್ತೆ ಅಂತಾನು ಕೂಡ ಹೇಳ್ತಿದ್ರು. ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ ಸರ್ ಅಷ್ಟು.
ತುಂಬಾ ಲಕ್ಷಣ.
ತುಂಬಾ ಚೆನ್ನಾಗಿದ್ರು ಸರ್ ಅವರು. ಇದ್ದಿದ್ದ ಇದಕ್ಕೇನೆ ಆತರ ಆಗ್ಬಿಡ್ತೆ ಏನೋ, ನಮ್ಗೆ ತಡ್ಕೊಳಕ್ ಶಕ್ತಿ ಇಲ್ಲ. ತಂದೆ ತಾಯಿ ಅವರು ಏನ್ ಮಾಡ್ತಾರೋ ಗೊತ್ತಿಲ್ಲ ಸರ್. ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ. ಅವ್ರ ಕುಟುಂಬಕ್ಕೆ ಎಲ್ರಿಗೂ ಹೇಳ್ತಿದ್ದೀನಿ, ಎರಡೂ ಕುಟುಂಬಕ್ಕೂ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ. ಮಕ್ಳು ಕೂಡ ತುಂಬಾ ಚೆನ್ನಾಗಿ ಓದಿ ಮುಂದೆ ಬರ್ಬೇಕು ಅನ್ನೋ ಆಸೆ ಅವ್ರಿಗೂ ಇರುತ್ತೆ, ನಮಗೂ ಕೂಡ ಇರುತ್ತಲ್ವಾ ಸರ್. ನಮ್ಮ ಮಕ್ಳು ಕೂಡ ತುಂಬಾ ಚೆನ್ನಾಗಿರ್ಬೇಕು. ನಮ್ಮ ಮಕ್ಳನ್ನ ನಾವು ಸಾಕೋದು ಏನಕ್ಕೆ, ನಮ್ಮ ಮಕ್ಳು ಅಂತ ಸಾಕಿರ್ತೀವಿ. ಆದ್ರೆ ಈ ತರ ಪರಿಸ್ಥಿತಿ ಯಾವ ಮಕ್ಳಿಗೂ ಬರ್ಬಾರ್ದು.
ಅದು ಇವ್ರೇ ಹಂಗ ಅಂದ್ರು, ನಿಮಗ್ ಗೊತ್ತಾಯ್ತು ಏನ್ ವಿಷಯ ಅಂತ. ಏನಿಲ್ಲ ಕಣವ, ನಾನು ಹೀಗೆದ್ದೆ ಅಂತಂದೆ. ಹಿಂಗೆ ಮಾನಸ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬೆಂಕಿ ಹಚ್ಕೊಂಬಿಟ್ಟಿ ದುರಂತ ಆಗೈತಂತ. ಅವಾಗಿಂದ ನೋಡ್ತಿದ್ದರು, ಬದ್ಕವಳೆ ಬದ್ಕವಳೆ ಅಂತ ಇಷ್ಟವರೆಗೂ ಸುಮ್ನೆ ಇದ್ದ. ಅವ್ರಪ್ಪ ಯಾವಾಗ ಅದೇ ಚೈನಿಂದ ಹೆಂಗ್ ಗೊತ್ತಾಗೈತೆ, ಇನ್ ಬೇರೆ ಗೊತ್ತಾಗಿಲ್ಲ ಅನ್ನಕ್ ಅಷ್ಟೇ ಸರ್. ಇಡೀ ಏರಿಯಾನೇ ದುಃಖದಲ್ಲಿದ್ದೀವಿ ಸರ್. ಅಯ್ಯೋ, ಸ್ವಂತ ಮಗಳು ತಾಯಿದಿರ ಹಂಗ್ ನೋಡ್ಕೊಳಕ್ ಆ ತರ ಇದ್ರು. ಅವ್ರ ಅಮ್ಮನೂ ಅಷ್ಟೇ, ಇಲ್ಲಿ ಎಲ್ಲಾರ್ ಜೊತೆನೂ ಅವ್ರ ಅಪ್ಪನೂ ಅಷ್ಟ್ ಚೆನ್ನಾಗ್ ಹೊಂದ್ಕೊಂಡಿತ್ತು ಎಲ್ಲಾರ್ ಕೊಟ್ಟು. ಮರೆಯಕ್ ಆಗೋದಿಲ್ಲ ಸರ್. ಅವ್ರಮ್ಮ ಹೆಂಗಿರ್ತದ ಪಾಪ.
ನಿಮ್ಗೆ ಏನಾಗ್ಬೇಕು ಮೇಡಮ್?
ನಾವ್ ಏನೂ ಆಗಂಗಿಲ್ಲ, ನಾವೆಲ್ಲ ಅಕ್ಕಪಕ್ಕದರು ಬಾಡ್ಗೆ ಇರೋರೇ, ಸ್ವಂತ ಅಕ್ಕ ತಂಗಿರಿದ್ದಂಗಿದ್ದೀವಿ. ಸೊ ಏನು ಅಂತ ಗೊತ್ತಿಲ್ಲ ಸರ್. ಅವ್ರು ಯಾವಾಗ ಬರ್ತಾರೆ ಏನಿಲ್ಲ, ಫೋನ್ ಮಾಡಿ ಹೇಳ್ಬೇಕು, ನಮ್ಗೆ ಏನು ಗೊತ್ತಾಯ್ತಿಲ್ಲ.
ಮದುವೆ ಫಿಕ್ಸ್ ಆಗಿತ್ತು, ಮುಂದಿನ ತಿಂಗಳು ಎಂಗೇಜ್ಮೆಂಟ್ ಇತ್ತು. ಅದು ಏಪ್ರಿಲ್ ಮದುವೆ ಫಿಕ್ಸ್ ಮಾಡಿದ್ರು. ಬಟ್ ಅದೇ ಹಿಂಗೆ ಕೊನೆ ಟ್ರಿಪ್ ಇದ್ಕೋ ಬರ್ತೀನಿ ಸಿಗಂದೂರು ಇದಕ್ಕೆ ಟ್ರಿಪ್, ಹುಡುಗರೆಲ್ಲ ರಜಾ ಇದೆ ಕ್ರಿಸ್ಮಸ್ಸು ಅಂತ ಹೊರಟಿದ್ರು. ಅಷ್ಟರಲ್ಲಿ ನೈಟ್ ಹಿಂಗೆ ಆಗಿದೆ ಅಂತ ಬೆಳಗಿನ ಜಾವ ನಮಗೆ ಗೊತ್ತಾಗಿದ್ದು 7 ಗಂಟೆ.
ಯಾರ್ಯಾರು ಫ್ರೆಂಡ್ ಹೋಗ್ತಿದ್ರು?
ಸೊ ಫ್ರೆಂಡ್ಗಳು ಯಾರ್ಯಾರು ಅಂತ ಗೊತ್ತಿಲ್ಲ, ಬಟ್ ಜೊತೆಲಿ ಫ್ರೆಂಡ್ಗಳು ಹೊಂಟಿದ್ರು. ನಮ್ಮ
ಈಗ ಹೆಣ್ಮಕ್ಳು ಮಕ್ಳು ಯಾರ್ಯಾರು?
ಸಿಸ್ಟರ್ ಅಂತ ನವ್ಯ ಅಂತ ಫ್ರೆಂಡ್ ಅವ್ರಿಗೆ.
ಫ್ರೆಂಡ್ ಇಬ್ರು ಜೊತೆಲೇ ಇದ್ರು.
ಇಬ್ಬರು ಜೊತೆಲೆ ಓದಿದ್ರು, ಜೊತೆಲೆ ಅವರು ಹಿಂಗೆ ಟ್ರಿಪ್ ಹೋಗೋದ್ರೆ ಜೊತೆಲೆ ಹೋಗೋರು.
ಎಲ್ಲಿ ವರ್ಕ್ ಮಾಡ್ತಿದ್ರು?
ಅವ್ರು ಸರ್ ಬೆಂಗಳೂರು ಕಂಪ್ನಿಲಿದ್ರು, ಬೆಂಗಳೂರಲ್ಲಿ. ಅದೇ ಹಿಂಗೆ ರಜಾ ಇದೆ ಹೋಗ್ಬರ್ತೀನಿ ಅಂದ್ಬಿಟ್ಟು ಹೊರಟಿದ್ರು. ಬಟ್ ಹಿಂಗೆ ಅನಾಹುತ ಆಗೋಗಿದೆ. ಹೌದು ಸರ್, ಹೋಟ್ಲು ನಿದ್ಗೆಟ್ಕೊಂಡು ಜೀವನ ಮಾಡಿ ಕೊನೆಯಲ್ಲಿ ಚೆನ್ನಾಗಿ ಓದಿಸಿದ್ರು. ಹಿಂಗೆ ಕೊನೆಯಲ್ಲಿ ಹಿಂಗಾಯ್ತು.
ಹೇಗ?
ಅಮ್ಮಂಗೆ ನಾವು ಇನ್ನೂ ಹುಡುಕ್ತಾ ಇದೀವಿ ಅಂತ ಹೇಳಿದೀವಿ, ಗೊತ್ತಾದ್ರೆ ಬೇಜಾರು ಅಳ್ತಾರೆ.